ಗೈಸ್
ನೋಡ್ರಿ, ಇಲ್ಲಿ ನಮ್ಮ ಅಕ್ಕನ ಮಗ ಬಂದಾನ, ಇವತ್ ಬಂದಾರ ಅವ್ರು.
ನೋಡಿ ಗೈಸ್, ಫಿಲ್ಮ್ ಹೆಂಗ್ ನೋಡತ್ತಾರ ಕೂತು ತಿಲ್ಲಕ್ ತಿನ್ಕೋತ. ನೋಡ್ರಿ, ನಮ್ಮ ಅಕ್ಕ ಮನೆಗ್ ಹೋಗ್ತೀನಲ್ಲ ಅತ್ತಾಳ. Guys, welcome back to my YouTube channel. ಇವತ್ತ ಸಿನಿಮಾ ನೋಡೋದಕ್ಕೆ ಬಂದಿದ್ದೆ ನಾವು, ಬರ್ರಿ. ಗೈಸ್
ನೋಡ್ರಿ, ಇಲ್ಲಿ ನಮ್ಮ ಅಕ್ಕನ ಮಗ ಬಂದಾನ, ಇವತ್ ಬಂದಾರ ಅವ್ರು.
ನಡಿ, ಚಾಲು ಹೋಗ್ಯದ ನಡಿ. ನೋಡಿ ಗೈಸ್, ತಿಲ್ಲಕ್ ತಂದಾರ. ತಿನ್ಲಕ್ ನೋಡ್ರಿ ಹೆಂಗ್ ತಿನ್ನಕತ್ತಾರ ಆಕಿ.
ನೀರಿನ ಬಾಟ್ಲಿ ತಂದಾರ.
ಏನೇನ್ ತಂದ್ ಕೊಟ್ಟಾರ?
ತಿಲ್ಲಾಕ್ ತಿನ್ನತ್ತೀವ್ರಿ.
ಈ ಕಡೆ ಬಾ ಸ್ವಲ್ಪ. ನೋಡಿ ಗೈಸ್, ಫಿಲ್ಮ್ ಹೆಂಗ್ ನೋಡತ್ತಾರ ಕೂತು ತಿಲ್ಲಕ್ ತಿನ್ಕೋತ.
ಅಣ್ಣ, ಆ ಮೈನಿಂಗ್ ಆಫೀಸರ್ ನಮ್ಮ ಅಪ್ಲಿಕೇಶನ್ ಮತ್ತೆ ಮಿಸ್ ಆಗಿದೆ ಅಂತಿದ್ದಾನೆ.
ನೋಡ್ರಿ, ನಮ್ ದೊಡ್ಡ ಅಕ್ಕನ ಬಂದಾಳ ಫಿಲ್ಮ್ ನೋಡಕ. ನೋಡಿ ಗೈಸ್, ಇವಾಗ ಫಿಲ್ಮ್ ಮುಗೀತು.
ಇವಾಗ ಫಿಲಮ್ ಮುಗೀತು, ಹೊರಗ್ ಬಂದೆವು, ಮನಿಗ್ ಹೋಗ್ತೇವ್ ನೋಡ್ರಿ ಇವಾಗ.
ಹ್ಮ್
ಮಸ್ತ್ ಇತ್ತು ಪಿಕ್ಚರ್ ಅಂತ.
ಎಷ್ಟ್ ಮಂದಿ ಬಂದಿದ್ದೇವ್ ನೋಡಿ ಇವತ್ ಫಿಲ್ಮ್ ನೋಡಕ.
ಹ್ಮ್ ಬಾಳ್ ಜನ ಬಂದಿರಿ. ಎಷ್ಟು? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಜನ ಬಂದೀವಿ ನೋಡ್ರಿ.
ನಮ್ ಮನಿದಿಂದ್ರ ನಾನು ಮತ್ತ ನಮ್ಮ ಅಕ್ಕ, ಮಮ್ಮಿ, ಅಪ್ಪಾಜಿ ಬಂದಿದ್ದೇವ್ರಿ. ಮತ್ತ ಈ ಕಡೆ ನಮ್ ದೊಡ್ಡ ಅಕ್ಕ ಬಂದಾರ ಅವ್ರ ಮನಿದಿಂತ್ರ.
ಹ್ಮ್
ಈ ಕಡೆ ಇದ್ರ ಮಮ್ಮಿ, ತಮ್ಮ ಮತ್ತ ಅಕ್ಕ ಮತ್ತ ಏನ್ ಅತ್ತಿ ಬಂದಾರ.
ನಮ್ಮ ಅತ್ತಿ ಬಂದಾರ್ರಿ.
ಹಾ, ಇಷ್ಟು ಮಂದಿ ಬಂದೇವ್ರಿ.
ಮತ್ತ ಅಪ್ಪಾಜಿ ಮತ್ತ ಅಪ್ಪಾಜಿ ಫ್ರೆಂಡ್.
ಹ್ಮ್ ನೋಡ್ರಿ, ನಮ್ಮ ಅಕ್ಕ ಮನಿಗ್ ಹೋಗ್ತೀನಲ್ಲ ಅತ್ತಾಳ. ನಾವಿದ್ರ ಬ್ಯಾಡ, ನಮ್ ಮನಿಗ್ ನಡಿ ಅನ್ನತ್ತೇವ್ ನೋಡ್ರಿ ನಮ್ಮ ಅಕ್ಕಾಗ. ಮನಿಗ್ ನಮ್ ಮನಿಗೆ ಬಾ. ಇಲ್ಲಿ ನೋಡ್ರಿ ಪಪ್ಪ. ಓಯ್ ಪಪ್ಪ. ನೋಡಿ ಗೈಸ್, ಎಲ್ರು ಹೇಗ್ ಕೂತಿದ್ದಾರೆ ಅಂತೇಳಿ. ಶೂಟಿಂಗ್ ಮುಗ್ದ ಬಳಕ ನೋಡ್ರಿ ಹೆಂಗ್ ಕೂತಾರೆ ಎಲ್ರು. ಇಲ್ಲಿ ಬರ್ರಿ, ನಮ್ಮ ಅಂಟಿ ನೋಡ್ರಿ ಹೆಂಗ್ ಮನ್ಕೊಂಡಾರ ಇಲ್ಲಿ. ನೋಡಿ ಗೈಸ್, ಇವಾಗ ಮನೆಗೆ ಬಂದೆ. ಇವಾಗ ಅಂದ್ರ ಅರ್ಧ ಗಂಟೆ ಆಯ್ತು ನಾವು ಮನೆಗೆ ಬಂದು ಫಿಲ್ಮ್ ನೋಡ್ಕೊಂಡು ಬಂದೆವು. ಬಂದ ಬಳಕ ಮನೆಗೆ ಬಂದ ಬಳಕ ಅಡ್ಗೆ ಮಾಡೀನಿ ಗೈಸ್. ನಾ ಇವಾಗ ಪಲ್ಯ, ಸಾಂಬಾರ, ರೈಸ್ ಅಂತೇಳಿ ಎಲ್ಲ ಮಾಡೀನಿ. ಇವಾಗ ರೊಟ್ಟಿ ಮಾಡಬೇಕು. ನಮ್ಮಲ್ಲಿ ಅಂತ್ರ ಭಾಳ ಅಂದ್ರೆ ಭಾಳ ಚಳಿ ಐತ್ರಿ ಗೈಸ್. ಇಲ್ಲಿ ನಿಮ್ಮ ಊರಾಗ ಚಳಿ ಹೇಗಿದೆ ಅಂತೇಳಿ ಕಾಮೆಂಟ್ ಬಾಕ್ಸ್ದಾಗ ತಿಳಿಸಿ.
ನೋಡ್ರಿ ಹೆಂಗ್ ರೊಟ್ಟಿ ಮಾಡ್ತಾಳಕಿ.
ಹೆಂಗ ಅನಿಸ್ತು ನಿಮ್ಗೆ ಫಿಲ್ಮ?
ಎಲ್ಲ ಮಸ್ತ್ ಚಂದ ನೋಡ್ರಿ. ರೊಟ್ಟಿ ಹೆಂಗ್ ಮಾಡತ್ತಾರ ಮೇಡಮ್ ಅವರು. ಅಡ್ಗೆ ಮಾಡ್ಯಾರ ಎಲ್ಲ, ಏನೇನೋ ಪಲ್ಯ ಮಾಡಿಟ್ರ, ಸಾಂಬಾರ ಅನ್ನ ಮಾಡ್ಯಾರ. ಇವಾಗ ರೊಟ್ಟಿ ಮಾಡತ್ತಾರ. ಎಲ್ಲ ಅಡ್ಗೆ ಮಾಡ್ತಾ ನೋಡ್ರಿ ನಮ್ಮ ತಂಗಿ. ಒಂದೊಂದ್ಸಲ ನಾ ಮಾಡ್ತೀನಿ, ಒಂದೊಂದ್ಸಲ ಅಕ್ಕಿ ಮಾಡ್ತಾಳ.
ಜಾಸ್ತಿ ಅಕ್ಕಿನೇ ಮಾಡ್ತಾಳ್ರಿ ಅಡಿಗೆ, ನಾ ಕಡಿಮೆ ಮಾಡೋದು.
ಅಡ್ಗೆ ಟೇಸ್ಟ್ ಮಾಡ್ತಾಳ, ಚಂದ ಮಾಡ್ತಾಳ. ರೊಟ್ಟಿ ನೋಡ್ರಿ ಎಷ್ಟು ದೊಡ್ಡ ಮಾಡತ್ತಾಳ.
ನನ್ಕಿಂತ ದೊಡ್ಡ ಇಕ್ಕಿ ಮಾಡ್ತಾಳ್ರಿ ರೊಟ್ಟಿನ. ಇವೇ ಸಣ್ಣ ನಾ ಮಾಡೋದು ಈಗ ನಮ್ಮ ಮನ್ಯಾಗ.
ನಮ್ಮ ಮನ್ಯಾಗ ಎಲ್ಲರೂ ಅಕ್ಕ ಅಲ್ಲಿ, ಮಮ್ಮಿ ಅಲ್ಲಿ, ನಾ, ತಂಗಿ ಎಲ್ಲರೂ ಚಪಾತಿ, ರೊಟ್ಟಿ, ಹೋಳ್ಗೆ ಎಲ್ಲಾನು ದೊಡ್ಡನೇ ಮಾಡ್ತೇವೆ ನೋಡ್ರಿ.